ಒಬ್ಬ ನಾಯಕನ ಕೊನೆಯ ಮಾತು. ಅವರು ಯಾವ ಸಿನಿಮಾ ಹೀರೋ ಅಲ್ಲ, ಆದ್ರೆ ನಮ್ಮ ಮನೆಗೆ ಬಂದಾಗ ಅವರೇ ನಮ್ಮ ಲೋಕದ ನಾಯಕ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದು ತಮ್ಮ ನೋವನ್ನು ಜೇಬಿನಲ್ಲಿ ಹಾಕಿಕೊಂಡು ಕುಟುಂಬದ ನಗು ಮುಖವನ್ನೇ ಬದುಕಿನ ಬಹುಮಾನ ಮಾಡಿಕೊಂಡವರು ನನ್ನ ತಂದೆ. ಜನರಿಗೆ ಸಹಾಯ ಮಾಡೋದು ಅವರಿಗ ಅಭ್ಯಾಸವಾಗಿತ್ತು. ಊರಿನವರು ಕರೆದಾಗ ಇಲ್ಲ ಅಂದಿಲ್ಲ. ತಮ್ಮ ಸಮಸ್ಯೆಗಿಂತ ಇತರರ ಕಷ್ಟವನ್ನೇ ದೊಡ್ಡದಾಗಿ ನೋಡಿದವರು. ಆ ದಿನ ಅವರು ಮಲಗಿದ ಹಾಸಿಗೆಯ ಬಳಿ ನಾವು ನಿಂತಿದ್ದೆವು. ಶಬ್ದ ಕಡಿಮೆ, ಉಸಿರು ಭಾರ. ಆದ್ರೆ ಕಣ್ಣುಗಳಲ್ಲಿ ಇನ್ನೂ ನಾಯಕನ ಧೈರ್ಯ. ನಿಧಾನವಾಗಿ ಹೇಳಿದರು, ನನ್ನ ಬಗ್ಗೆ ಅಳಬೇಡ. ನಾನು ಮಾಡಿದ ಒಳ್ಳೆಯದನ್ನ ಮುಂದುವರಿಸು. ಯಾರಿಗೂ ಅನ್ಯಾಯ ಮಾಡಬೇಡ. ದುರ್ಬಲರಿಗೆ ಬೆನ್ನು ತಿರುಗಿಸಬೇಡ. ನಾನು ಬದುಕಿದ್ದಷ್ಟು ನೀನು ಸತ್ಯವಾಗಿ ಬದುಕು. ಅವರು ಸಂಪತ್ತು ಕೇಳಲಿಲ್ಲ, ಹೆಸರು, ಗೌರವ ಬೇಡವೆಂದರು. ಕೊನೆಯ ಕೋರಿಕೆ ಒಂದೇ, ನೀನು ಒಳ್ಳೆಯ ಮನುಷ್ಯನಾಗಿರು. ಆ ಮಾತು ಹೇಳಿ ನಮ್ಮ ನಾಯಕ ಮೌನವಾಗಿ ಹೊರಟು ಹೋದ. ಇಂದು ಅವರು ನಮ್ಮ ಜೊತೆ ಇಲ್ಲ, ಆದ್ರೆ ಅವರು ಕಲಿಸಿದ ಮೌಲ್ಯಗಳು ಪ್ರತಿ ಹೆಜ್ಜೆಯಲ್ಲೂ ನಮ್ಮ ಜೊತೆ ನಡೆಯುತ್ತಿವೆ. ಕೆಲವರು ಸಾಯಲ್ಲ, ಅವರು ಕಥೆಯಾಗುತ್ತಾರೆ. ನನ್ನ ತಂದೆ ನನ್ನ ಜೀವನದ ನಾಯಕ.